ತುಮಕೂರು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಬಿಜೆಪಿ ಅಭ್ಯರ್ಥಿ ವಿ. ಸೋಮಣ್ಣ ತುರುವೇಕೆರೆ ವಿಧಾನಸಭಾ ಕ್ಷೇತ್ರದ ವಿವಿಧೆಡೆ ಪ್ರಚಾರ ನಡೆಸಿದರು. ಕ್ಷೇತ್ರದ ಕಣತೂರು, ಅರೆಮಲ್ಲೇನಹಳ್ಳಿ, ತಂಡದ ಗೋಣಿ ತುಮಕೂರು, ದಬ್ಬೇಘಟ್ಟ, ಮಾವಿನಕೆರೆ, ಮುಟ್ಟುಗದಹಳ್ಳಿ, ಮಾಯಸಂದ್ರ, ಸೊರವನಹಳ್ಳಿ, ವಡವನಘಟ್ಟ, ಕಲ್ಲೂರು, ಸಿಎಸ್ಪುರ, ಇಡಗೂರು, ಮಾವಿನಹಳ್ಳಿ, ಚಂಗಾವಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪ್ರಚಾರ ನಡೆಸಿದರು. ಈ ವೇಳೆ ಬಿಜೆಪಿ ಜೆಡಿಎಸ್ನ ಮುಖಂಡರು ಭಾಗಿಯಾಗಿದ್ದರು.
ಬೆಂಗಳೂರಿನ ಅನೇಕ ಕೆಲಸ ಕಾರ್ಯಗಳನ್ನ ಮೇಲೆ ಸೇತುವೆಗಳಿರ್ಬೋದು, ಅಂಡರ್ ಪಾಸ್ಗಳಿರ್ಬೋದು, ಬೆಂಗಳೂರಿಗೆ ಕುಡಿಯೋ ಕುಡಿಯೋ ನೀರು ತರ್ತಕ್ಕಂಥದ್ದಿರ್ಬೋದು, ರೆವಿನ್ಯೂ ಪಾಕೆಟ್ಗಳಿರ್ಬೋದು, ಏನೇನ್ ಬೆಂಗಳೂರಿನಲ್ಲಿ ಅಭಿವೃದ್ಧಿ ಆಗಿದೆಯೋ ಶಾಲಾ ಕಾಲೇಜುಗಳಿಂದ ಹಿಡಿದು ಎಲ್ಲವನ್ನು ಕೂಡ ಮಾಡಬೇಕು ಅಂತಾನೋ ಇನ್ನೊಂದಂತಾನೋ ಇದ್ದೀನಿ ನಿಯಮನೋ ಬಂದಿದ್ದೀನಿ.
ವಿ. ಸೋಮಣ್ಣ ಅಭಿವೃದ್ಧಿಗೆ ಹೆಚ್ಚಿನ ಗುರಿ ಹಾಕಿಕೊಂಡಿದ್ದು, ಮಾದರಿ ಜಿಲ್ಲೆಯನ್ನಾಗಿಸುವ ಕನಸಿದೆ ಎಂದು ತಿಳಿಸಿದರು.
ಇನ್ನು ಎರಡು ವರ್ಷದಲ್ಲಿ ಸನ್ಮಾನ್ಯ narendra modi ಅವರು ಈ ದೇಶವನ್ನು ಎರಡೋ ಮೂರಕ್ಕೆ ಸ್ಥಾನಕ್ಕೆ ತರ್ತಾ ಇದ್ದಾರೆ. ದಯವಿಟ್ಟು ತಾವೆಲ್ಲರೂ ಕೂಡ ಕಮಲದ ಗುರುತಿಗೆ ಮತ ನೀಡುವುದರ ಮುಖೇನ ಭಾರತ ದೇಶದಲ್ಲಿ ಸನ್ಮಾನ್ಯ ದೇವೇಗೌಡರ ಆಶಯದಂತೆ narendra modi ಅವರು ಮೂರನೇ ಬಾರಿಗೆ ಪ್ರಧಾನಿ ಆಗಬೇಕು. ಅವರ ಆಶೀರ್ವಾದದಂತೆ ನಾನು ತುಮಕೂರಿನ ಲೋಕಸಭಾ ಸದಸ್ಯ ಆಗಿದ್ದೆ. ಆದ್ರೆ ಬೆಂಗಳೂರಿನ ಗೋವಿಂದರಾಜನಗರ, ಬೆಂಗಳೂರಿನ ವಿಜಯನಗರ, ಬೆಂಗಳೂರಿನ ಬಿನ್ನಿಪೇಟೆ ಯಾವ ರೀತಿ ಇದೆಯೋ ಆ ರೀತಿ ಅಭಿವೃದ್ಧಿಯನ್ನು ಮಾಡಿ ನಿಮ್ಮ ಮೆಚ್ಚುಗೆಗೆ ನಾನು ಪಾತ್ರನಾಗ್ತೇನೆ.